ನೆತ್ತಿಯ ಮ್ಯಾಲಿನ ಚಂದಿರ ನಿನಗಿಂತಲೂ ನನ್ನ ಹುಡುಗಿ ಸುಂದರ. ಅವಳು ಹಾಕಿದ ಕೈಯಲ್ಲಿ ಉಂಗುರ ನನ್ನ ಮನದಾಗ ಕಟ್ಯಾವ ಹಂದರ. ಪ್ರೀತಿಯ ಪತ್ತಾರ ಕಳಿಸೆನಿಯಕ್ಕೆ ಹತ್ತೀರ ಉತ್ತಾರ ಬರಿತಾಳೇನ, ನನ್ನ ಹತ್ತೀರ ಬರತಾಳೇನ. ನೆತ್ತಿಯ ಮ್ಯಾಲಿನ ಚಂದಿರ ನಿನಗಿಂತಲೂ ನನ್ನ ಹುಡುಗಿ ಸುಂದರ. ಅವಳು ಹಾಕಿದ ಕೈಯಲ್ಲಿ ಉಂಗುರ ನನ್ನ ಮನದಾಗ ಕಟ್ಯಾವ ಹಂದರ. ತುಸು ಗುಳ್ಳೆ ಬೀಳುವ ಕೆನ್ನೆಗೆ ಕದ್ದು ಮುತ್ತ ಕೊಡಲೇನು ನಾನು ಮೆಲ್ಲಗೆ. ಅವಳು ಮುಡಿದ ಜಡೆಯಲ್ಲಿ ಆ ಮಲ್ಲಿಗೆ ಬಡಿಸಿ ಹೋಗ್ಯಾಳ ನನ್ನಯ ಬೆನ್ನಿಗೆ. ತುಸು ಗುಳ್ಳೆ ಬೀಳುವ ಕೆನ್ನೆಗೆ ಕದ್ದು ಮುತ್ತ ಕೊಡಲೇನು ನಾನು ಮೆಲ್ಲಗೆ. ಅವಳು ಮುಡಿದ ಜಡೆಯಲ್ಲಿ ಆ ಮಲ್ಲಿಗೆ ಬಡಿಸಿ ಹೋಗ್ಯಾಳ ನನ್ನಯ ಬೆನ್ನಿಗೆ. ತಬ್ಬಲಿ ನಾನಿಲ್ಲಿ ತಬ್ಬಿಕೋ ನನ್ನನ್ನು ಅಂಬರದ ಅಂಗಳದೊಳಗ, ಆ ಚಂದಿರನ ಎದುರೊಳಗ. ನೆತ್ತಿಯ ಮ್ಯಾಲಿನ ಚಂದಿರ ನಿನಗಿಂತಲೂ ನನ್ನ ಹುಡುಗಿ ಸುಂದರ. ಅವಳು ಹಾಕಿದ ಕೈಯಲ್ಲಿ ಉಂಗುರ ನನ್ನ ಮನದಾಗ ಕಟ್ಯಾವ ಹಂದರ. ನೀ ಬಂದಿದ್ದಿ ನಮ್ಮೂರ ಜಾತ್ರೆಗೆ, ಹಬ್ಬದೂಟ ಆದಂಗ ನನ್ನ ಕಣ್ಣಿಗೆ. ನೀ ಮಾಡಿದ ಕಣ್ಣ ಸನ್ನೆಗೆ ಸಿಡಿಲು ಬಡಿದಂಗಾಯ್ತ ನನ್ನೆದೆಗೆ. ನೀ ಬಂದಿದ್ದಿ ನಮ್ಮೂರ ಜಾತ್ರೆಗೆ, ಹಬ್ಬದೂಟ ಆದಂಗ ನನ್ನ ಕಣ್ಣಿಗೆ. ನೀ ಮಾಡಿದ ಕಣ್ಣ ಸನ್ನೆಗೆ ಸಿಡಿಲು ಬಡಿದಂಗಾಯ್ತ ನನ್ನೆದೆಗೆ. ಮನದ ಮಾತಿಗೆ ಮರುಳಾಗೇನಿ ಮಂದಾರದ ಹೂವೇ ನೀನ, ನನ್ನ ಬಂಗಾರದ ಹೂವೇ ನೀನ. ನೆತ್ತಿಯ ಮ್ಯಾಲಿನ ಚಂದಿರ ನಿನಗಿಂತಲೂ ನನ್ನ ಹುಡುಗಿ ಸುಂದರ. ಅವಳು ಹಾಕಿದ ಕೈಯಲ್ಲಿ ಉಂಗುರ ನನ್ನ ಮನದಾಗ ಕಟ್ಯಾವ ಹಂದರ. ಪ್ರೀತಿಯ ಪತ್ತಾರ ಕಳಿಸೆನಿಯಕಿ ಹತ್ತೀರ ಉತ್ತಾರ ಬರಿತಾಳೇನ, ನನ್ನ ಹತ್ತೀರ ಬರತಾಳೇನ.